ದಾಂಡೇಲಿಗೆ ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ ಪೂಜ್ಯ ಶ್ರೀ ಮಾರುತಿ ಗುರೂಜಿ ಭೇಟಿ, ಶ್ರೀ ಶಂಕರ ಮಠದಲ್ಲಿ ಪ್ರವಚನ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯ ಶ್ರೀ ವೀರಾಂಜನೇಯ ದೇವರ ಪ್ರತಿಷ್ಠಾ ಬಂಧ, ನೂತನ ಗೋಪುರ, ಸ್ವರ್ಣಮಯ ಕಲಶ, ನೂತನ ಮಹಾಗಣಪತಿ ಸನ್ನಿಧಿ, ಚೌಡೇಶ್ವರಿ ಸನ್ನಿಧಿ, ಶ್ರೀ ಸುಬ್ರಹ್ಮಣ್ಯ ಪರಿವಾರ ದೇವತಾದಿಗಳ ಪ್ರತಿಷ್ಠೆ ಹಾಗೂ ಪೂಜ್ಯ ಶ್ರೀ ಮಾರುತಿ ಗುರೂಜಿಯವರ ಪೀಠಾರೋಹಣದ ರಜತ ಮಹೋತ್ಸವ ಮೊದಲಾದ ಕಾರ್ಯಕ್ರಮಗಳ ಕುರಿತು ಆಯೋಜಿಸಲಾಗಿರುವ ಸಂಕಲ್ಪ ಅಭಿಯಾನ ಕಾರ್ಯಕ್ರಮದ ಭಾಗವಾಗಿ ಪೂಜ್ಯ ಶ್ರೀ ಮಾರುತಿ ಗುರೂಜಿ ಅವರು ಇಂದು ಮಂಗಳವಾರ dandeli ನಗರಕ್ಕೆ ಭೇಟಿ ನೀಡಿದರು. ನಗರಕ್ಕೆ ಭೇಟಿ ನೀಡಿದ ಪೂಜ್ಯರನ್ನು ಸೋಮಾನಿ ವೃತ್ತದಿಂದ ಶ್ರೀ ಶಂಕರ ಮಠದವರೆಗೆ ಭವ್ಯ ಮೆರವಣಿಗೆಯ ಮೂಲಕ ಬರಮಾಡಿಕೊಂಡು ಭಕ್ತಿಪೂರ್ವಕವಾಗಿ ಸ್ವಾಗತವನ್ನು ಕೋರಲಾಯಿತು. ನಂತರ ಟೌನ್ಶಿಪ್ನಲ್ಲಿರುವ ಶ್ರೀ ಶಂಕರ ಮಠದಲ್ಲಿ ಪೂಜ್ಯರ ಸಾನ್ನಿಧ್ಯದಲ್ಲಿ ಸಂಕಲ್ಪ ಅಭಿಯಾನ ಕಾರ್ಯಕ್ರಮವು ಜರುಗಿತು. ಈ ಸಂದರ್ಭದಲ್ಲಿ ಪರಮಪೂಜ್ಯರು ಧಾರ್ಮಿಕ ಪ್ರವಚನವನ್ನು ನೀಡಿದರು. ಈ ಸಂದರ್ಭದಲ್ಲಿ ನಾಡಿನ ಹಿರಿಯ ಸಾಹಿತಿ ಮಾಸ್ಕೇರಿ ಎಂ ಕೆ ನಾಯಕ್, ಸಂಕಲ್ಪ ಅಭಿಯಾನದ ಸ್ಥಳೀಯ ಸಂಚಾಲಕರಾದ ಮುರಳೀಧರ್ ಗೋಸಿ ಹಾಗೂ ಪ್ರಮುಖರು, ಭಕ್ತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಹನುಮ ನಿನ್ನ ಅಡಿಗಳಿಗೆ ಎರಗುವೆ ನಾನು, ದೃಢ ಭಕ್ತಿ ಸುಜ್ಞಾನವನ್ನು ತಡ ಮಾಡದಲೇ ಕೊಡುವೋ ತನಕ ಬಿಡುವೇನೇನಯ್ಯ ಹನುಮ ನಿನ್ನ ಬಿಡುವೇನೇನಯ್ಯ, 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 ಬಿಡುವೆ.
ಕಳೆದ ವರ್ಷ ರಾಮನ ಪ್ರತಿಷ್ಠಾಪನೆಗೆ ನೀವೆಲ್ಲ ಬಹುಶಃ ಸೇವೆ ಮಾಡೋರಿದ್ದೀರಿ. ಇಲ್ಲಿ ಮನೆ ಮನೆಗೆ ಅಕ್ಷತೆಯನ್ನು ಕೊಟ್ಟು ಕರೆದಂಥವ್ರಿದ್ದೀರಿ, ಮಾಡಿದ್ದೀರಲ್ಲ. ಹಾಗೆ ಈ ವರ್ಷ ಆಂಜನೇಯನ ಈ ಕಾರ್ಯಕ್ಕೆ ನಮಗೆ ಇಲ್ಲೊಂದು ಕಾರ್ಯಕರ್ತರ ಪಡೆ ಸಿದ್ಧ ಆಗಬೇಕು. ಈಗಾಗಲೇ ನಾವು ಕ್ಷೇತ್ರದಲ್ಲಿ ದೇವರಿಗೆ ಪ್ರತಿನಿತ್ಯ ಕುಂಕುಮಾರ್ಚನೆಯನ್ನು ವಿಶೇಷವಾಗಿ ಮಾಡಿಸ್ತಾ ಇದ್ದೇವೆ. ಯಾಕೆಂದರೆ ದೇವರಿಗೆ ಅರ್ಚನೆ ಮಾಡಿದಂಥ ಪ್ರಸಾದ ಕುಂಕುಮವನ್ನು ಆಮಂತ್ರಣದ ಜೊತೆಗೆ ಮನೆ ಮನೆಗೆ ಮುಟ್ಟಿಸಬೇಕು ಅನ್ನೋ ಮಹಾಸಂಕಲ್ಪ. ಮನೆ ಮನೆಗೆ ಮುಟ್ಟಿಸಬೇಕು. ಕ್ಷೇತ್ರಕ್ಕೆ ಬಂದಿದ್ದಾರೋ ಬಿಟ್ಟಿದ್ದಾರೋ ಆ ಬಗ್ಗೆ ಯೋಚನೆ ಮಾಡೋದೇ ಬೇಡ. ಪ್ರತಿಯೊಂದು ಮನೆಗೂ ಸಹ ದೇವರ ಪ್ರಸಾದ ಆಮಂತ್ರಣ ಮುಟ್ಟಬೇಕು. ಈ ಭಾಗದಲ್ಲಿ ನೀವು ಈ ಕಾರ್ಯಕ್ಕೆ ಬಹುಶಃ dandeli ನಗರ ಇರ್ಬೋದು, ಬಹುಶಃ ವಾರ್ಡ್ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಮೂವತ್ತೊಂದು ವಾರ್ಡ್ ಭಾಳ ದೊಡ್ಡದಿದೆ ನಿಜವಾಗಿ. ಮೂವತ್ತೊಂದು ವಾರ್ಡ್ ಅಂದ್ರೆ ಕಡಿಮೆ ಅಲ್ಲ. ಎಲ್ಲ ಕಡೆ ಹದಿನೈದು, ಇಪ್ಪತ್ತು, ಇಪ್ಪತ್ನಾಲ್ಕು ವಾರ್ಡ್ಗಳು ನೋಡಿದ್ದೇವೆ ನಾವು. ಮೂವತ್ತೊಂದು ವಾರ್ಡ್ ಅಂದ್ರೆ ಬಹಳ ದೊಡ್ಡ ಸಂಖ್ಯೆ ಇದು. ಈ ಮೂವತ್ತೊಂದು ವಾರ್ಡಿಗೆ ಒಂದೊಂದು ವಾರ್ಡ್ನಲ್ಲಿ ಅಥವಾ ನೀವು ಇಲ್ಲಿರ್ತಕ್ಕಂಥವ್ರು ವಾರ್ಡನ್ನು ಹಂಚಿಕೊಳ್ಬೋದು, ಅಥವಾ ವಾರ್ಡ್ನಲ್ಲಿ ಒಂದು ಮೂರೋ ನಾಲ್ಕು ಜನರನ್ನ ಕ್ಷೇತ್ರ ಭಕ್ತರನ್ನು ಗುರುತು ಮಾಡಿಕೊಂಡು ಅವರನ್ನು ಪಡೆ ಇಟ್ಟುಕೊಂಡು ನೀವು ಅಲ್ಲಿರ್ತಕ್ಕಂಥ ಮನೆಗಳಿಗೆ ಎಲ್ಲ ಮನೆಗೂ ಸಹ ಆಮಂತ್ರಣವನ್ನು ಮುಟ್ಟಿಸುವಂಥ ಕೆಲಸವನ್ನು ಮಾಡಿ. ಯಾರೇನು ಕೊಡ್ತಾರೆ ಬಿಡ್ತಾರೆ ಅದ್ರ ಬಗ್ಗೆ ಚಿಂತೆ ಬೇಡ, ಕೊಡೋರು ಕೊಟ್ಟೆ ಕೊಡ್ತಾರೆ. ಅವನಿಗೆ ಯಾರು ತಗೊಳ್ಬೇಕು ಅಂತ ಇಚ್ಛೆ ಇದೆಯೋ, ಅವನಿಗೆ ಯಾರ ಹತ್ರ ತಗೊಳ್ಬೇಕು ಅಂತ ಇಚ್ಛೆ ಇದೆಯೋ ಅದು ತಗೊಳ್ತಾನೆ, ಅದ್ರ ಬಗ್ಗೆ ಏನು ಚಿಂತೆ ಬೇಡ. ಯಾಕಂದ್ರೆ ನಾನು ಕೊಡ್ತೇನೆ ನಾನು ಮಾಡ್ತೇನೆ ಅಂದ್ರೆ ಸಾಧ್ಯ ಇಲ್ಲ. ಅವನಿಗೆ ಇಚ್ಛೆ ಆದಾಗ ಮಾತ್ರ, ಭಗವಂತನಿಗೆ ಇಚ್ಛೆ ಆದಾಗ ಮಾತ್ರ ತೆಗೆದುಕೊಳ್ಳಿ ಸಾಧ್ಯ ಅಲ್ವಾ? ನಾನು ಮಾಡ್ತೇನೆ ಅಂದ್ರೆ ಅದು ಅಹಂಕಾರನೇ, ನಾನು ಕೊಡ್ತೇನೆ ಅಂದ್ರೂ ಅಹಂಕಾರನೇ. ಹಾಗಾಗಿ ಆ ಆಂಜನೇಯನಿಗೆ ಯಾರ್ಯಾರ ಹತ್ರ ತಗೊಳ್ಬೇಕು ಅಂತ ಮನಸ್ಸಿದೆಯೋ, ಯಾಕಂದ್ರೆ ಅವನು ರಾಮನ ಕಾರ್ಯ ಮಾಡುವಾಗ ಒಂದೊಂದು ಕಲ್ಲು ಬಂಡೆಯಲ್ಲೂ ಸಹ ಶ್ರೀರಾಮ ಅಂತ ಬರೆದು ಹಾಕದಂಥವನು ಅಲ್ವಾ? ಆ ಅಳಿಲು ಸಹ ಮರಳನ್ನು ತಂದು ಹಾಕಿದೆ ಸೇವೆ ಮಾಡಲಿಕ್ಕೆ. ಹಾಗಾಗಿ ಯಾರು ಎಷ್ಟು ಕೊಡ್ತಾರೆ ಅನ್ನೋದು ಮುಖ್ಯ ಅಲ್ಲ, ಅವರಿಗೆ ಆಮಂತ್ರಣ, ದೇವರ ಪ್ರಸಾದ ಅವರಿಗೆ ಸಿಗುವುದು ಮುಖ್ಯ. ಆ ಪ್ರಸಾದ ಮುಖಾಂತರ ಅವರ ಕುಟುಂಬದಲ್ಲಿ ನೆಮ್ಮದಿ ಸಿಗಲಿ, ಆನಂದ ಆಗಲಿ, ಒಳ್ಳೇದಾಗಲಿ, ಒಳ್ಳೇದಾಗಿ ಕ್ಷೇತ್ರಕ್ಕೆ ಬರಲಿ, ಅದು ಬಹಳ ಮುಖ್ಯ, ಅದು ಬಹಳ ದೊಡ್ಡದು. ಹಾಗೆ ವಾರ್ಡ್ ವೈಸ್ ಆಗಿ ನೀವು ನೋಡಿಕೊಂಡು ಎಲ್ಲ ಕಡೆಗೆ ಆಮಂತ್ರಣವನ್ನು ಮುಟ್ಟಿಸುವಂಥ ಕೆಲಸ ಮಾಡಿ. ಇನ್ನು ಈ ತಾಲೂಕು, ಬಹುಶಃ dandeli ತಾಲೂಕಿನ ಪಂಚಾಯತ್ ವ್ಯಾಪ್ತಿ ಎಷ್ಟು ಪಂಚಾಯತ್ ಇದೆ ಅಂತ ಅದನ್ನು ಸಹ ವಿಚಾರ ಮಾಡಿಕೊಂಡು ಆ ಭಾಗದಲ್ಲಿ ಒಂದು ಎಂಟು ಹತ್ತು ಜನ, ಯಾಕಂದರೆ ಒಂದು ಪಂಚಾಯತ್ನಲ್ಲಿ ಕನಿಷ್ಠ ಒಂದು ಆರುನೂರು ಎಂಟುನೂರು ಸಾವಿರ ತನಕ ಮನೆ ಸಿಗ್ತದೆ. ಅದಕ್ಕೆ ಹೆಚ್ಚಿಗೆ ಮನೆ ಬರೋದಿಲ್ಲ, ಅಷ್ಟು ಮನೆ ಬರ್ತದೆ, ಎಂಟುನೂರು ಒಂಬೈನೂರು ತನಕ ಮನೆ ಬರ್ತದೆ ಒಂದೊಂದು ಪಂಚಾಯತ್ ವ್ಯಾಪ್ತಿಯಲ್ಲಿ. ಅದನ್ನು ವಿಭಾಗ ನೋಡಿಕೊಂಡು ಪ್ರತಿ ಮನೆಗೆ ಅಲ್ಲಿ ದೇವರ ಪ್ರಸಾದ ಆಮಂತ್ರಣ ಮುಟ್ಟುವಂಥ ಕೆಲಸ ಆಗಬೇಕು. ಯಾಕಂದರೆ ಇದು ಬಹಳ, ನಾನು ಇಷ್ಟು ಸುಲಭದಲ್ಲಿ ಹೇಳಿರ್ಬೋದು, ಇದು ಕಠಿಣ ಕೆಲಸ. ಇದು ಇದು ಸ್ವಲ್ಪ ನಿಮಗೆ ಪರೀಕ್ಷೆ ಕೆಲಸ ಇದು. ಆದರೆ ಇದು ಏನೂ ಮಹತ್ತಲ್ಲ. ಯಾವಾಗ ಅಂದರೆ ನೀವು ಮನಸ್ಸು ಮಾಡಿದರೆ, ಇಲ್ಲಿರ್ತಕ್ಕಂಥವ್ರು ಹಂಚಿಕೊಂಡ್ರೆ, ನೀವು ನಾಲ್ಕು ನಾಲ್ಕು ಜನ ಹಂಚ್ಕೊಂಡ್ಬಿಟ್ರೆ ಇದು ದೊಡ್ಡ ಕೆಲಸ ಆಗೋದಿಲ್ಲ.